ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ನ್ಯಾಯಾಂಗ ಸಂರಕ್ಷಣಾ ಮಂಡಳಿ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ಆಗಸ್ಟ್ ಹದಿನೈದಕ್ಕೆ ದೇಶಕ್ಕಾಗಿ ತ್ಯಾಗ ಮಾಡಿರುವ ಹುತಾತ್ಮರಿಗೆ ಸೈನಿಕರ ಹೆಸರಿನಲ್ಲಿ ಗಿಡ ನೆಟ್ಟು ನೆಟ್ಟು ನೆಡುವ ಕಾರ್ಯಕ್ರಮ ದೇಶಾದ್ಯಂತ ನಡೆಯಲಿದೆ. ಭಾರತೀಯ ಹುತಾತ್ಮನ ಹೆಸರಿನಲ್ಲಿ ಹಸಿರಿನೊಂದಿಗೆ ರಾಷ್ಟ್ರಕ್ಕೆ ನಮನ ರಾಷ್ಟ್ರೀಯ ಮರ ನೆಡುವ ಅಭಿನಿ ಅಭಿಯಾನಕ್ಕೆ ಸಹಕಾರ ಮತ್ತು ಅನುಮತಿಗಾಗಿ ತುಮಕೂರು ಜಿಲ್ಲಾ ಅಧಿಕಾರಿ ಹಾಗೂ ಪೊಲೀಸ್ ಅಧೀಕ್ಷಕರು ಸಹಕಾರ ನೀಡುವಂತೆ ಮನವಿ ಪತ್ರ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ನ್ಯಾಯಾಂಗ ಸಂರಕ್ಷಣಾ ಮಂಡಳಿಯ ರಾಜ್ಯ ಉಸ್ತುವಾರಿಯಾದ ಮಂಜುನಾಥ್ ಆರ್. ನಮ್ಮ ಸಂಸ್ಥೆ ಅಂತಾರಾಷ್ಟ್ರೀಯ ಮಾನವಾಧಿಕಾರಿ ನ್ಯಾಯಿಕ ಸುರಕ್ಷಾ ಪರಿಷತ್ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಹದಿನೈದನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯ ಮತ್ತು ಭಾರತದ ಇತರ ರಾಜ್ಯಗಳಾದ ಏಕ್ ವೃಕ್ಷ ಶಹೀದ್ ಕೆ ನಾಮ್ ಹರಿಯಲಿ ಸೆ ಕರೆನ್ ರಾಷ್ಟ್ರ ಕೋ ಸಲಾಂ ಎಂಬ ರಾಷ್ಟ್ರವ್ಯಾಪಿ ಮರ ನೆಡುವ ಅಭಿಯಾನವನ್ನು ಆಯೋಜಿಸುತ್ತಿದೆ ಎಂದು ನಾವು ಗೌರವಪೂರ್ವಕವಾಗಿ ಸಲ್ಲಿಸುತ್ತೇವೆ. ನಮ್ಮ ಮಾತೃಭೂಮಿಯ ಹುತಾತ್ಮರ ನೆನಪಿಗಾಗಿ ಮರಗಳನ್ನು ನೆಡುವುದು, ಅವರ ಕುಟುಂಬಗಳನ್ನು, ವಿಶೇಷವಾಗಿ ತಾಯಂದಿರನ್ನು ಗೌರವಿಸುವುದು ಮತ್ತು ಪರಿಸರ ಸಂರಕ್ಷಣೆ ಮತ್ತು ಸಾರ್ವಜನಿಕ ಜಾಗೃತಿಯನ್ನು ಉತ್ತೇಜಿಸುವ ಮೂಲಕ ಅವರಿಗೆ ಗೌರವ ಸಲ್ಲಿಸುವುದು ಈ ಅಭಿಯಾನದ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಘಟಕದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. News bureau M D Nasir, ಪತ್ರಕರ್ತರು, ಅರಸೀಕೆರೆ.
ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಸಂರಕ್ಷಣಾ ಮಂಡಳಿ ಏನಿದೆ, ಇದು ಎರಡು ಸಾವಿರದ ಹದಿನೆಂಟನೇ ಇಸ್ವಿನಲ್ಲಿ ಉತ್ತರ ಪ್ರದೇಶ ಕಾನ್ಪುರ್ನಲ್ಲಿ ಸ್ಥಾಪನೆ ಆಗುತ್ತೆ. ಅಲ್ಲಿಂದ ಇಡೀ ದೇಶಾದ್ಯಂತ ಎಲ್ಲ ಕಡೆಗೂ ತನ್ನ ಸಂಸ್ಥೆ ಸಂ ಸಂಸ್ಥೆಗಳ ಆ, ಗ- ಗ- ಕಚೇರಿಗಳನ್ನ ಓಪನ್ ಮಾಡ್ಕೊಂಡಿದೆ. ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚೆಗೆ ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಶಾಖೆಯನ್ನು ನಾವು ಓಪನ್ ಮಾಡ್ಕೊತೀವಿ. ತುಮಕೂರು ಜಿಲ್ಲೆನಲ್ಲಿ ಮಾರ್ಚಿನಲ್ಲಿ ನಮ್ಮ ಸಂಸ್ಥೆ ಒಂದು ಘಟಕ ಓಪನ್ ಆಗುತ್ತೆ. ನಮ್ಮ ಸಂಸ್ಥೆ ಉದ್ದೇಶ ಬಂದು ಮಾನವ ಹಕ್ಕುಗಳಿಗೆ ಎಲ್ಲಿ ಚ್ಯುತಿ ಬರುತ್ತೆ ಅಂತ ಜಾಗದಲ್ಲಿ ಜನರಿಗೆ ನ್ಯಾಯ ಕೊಡಿಸುವಂಥದ್ದು, ಬಾಲ್ಯ ವಿವಾಹ ಮತ್ತು ಬಾಲ್ಯ ಪ- ಬಾ- ಬಾಲ ಪ- ಪದ್ಧತಿಗಳು, ಆ, ಇದ್ರ ವಿರುದ್ಧವಾಗಿ ನಾವು ಓಡಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದೇ ಇದೇ ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ಹದಿನೈದನೇ ತಾರೀಕಿಗೆ ದೇಶಾದ್ಯಂತ ನಮ್ಮ ಸಂಸ್ಥೆ ಕಡೆಯಿಂದ ಒಂದು ಅಭಿಯಾನ ಹಮ್ಮಿಕೊಂಡಿದೀವಿ. ಅಭಿಯಾನದ ಉದ್ದೇಶ ಏನು ಅಂದ್ರೆ, ಹುತಾತ್ಮರ ಹೆಸರಿನಲ್ಲಿ ಒಂದು ಮರ ಗಿಡ ನೆಡುವಂತ ಉದ್ದೇಶ. ಅದನ್ನ ಹಸಿರಿನಿಂದ ಸ್ವಾಗತಿಸಬೇಕು, ನಮ್ಮ ನಮನ ಮಾಡಿ ರಾಷ್ಟ್ರವನ್ನ ಸ್ವಾಗತಿಸಬೇಕು ಅನ್ನೋ ಉದ್ದೇಶದಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸೊ ಇದರಿಂದ ಮುಂದಿನ ದಿನಗಳಲ್ಲಿ ಪರಿಸರಕ್ಕೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶ ಒಂದಿದೆ. ದೇಶಕ್ಕೋಸ್ಕರ ಓಡಾಡಿ ಹುತಾತ್ಮರಾದಂಥ ಸೈನಿಕರಿಗೆ ಅವ್ರಿಗೊಂದು ಗೌರವ ಸಲ್ಲಿಸಬೇಕು ಮತ್ತು ಅವರ ತಂದೆ ತಾಯಿ ಯಾರಿರ್ತಾರೆ ಅವ್ರುಗಳಿಗೊಂದು ಗೌರವ ಸಲ್ಲಿಸಿ ಒಂದು ವೇದಿಕೆ ಅಂತ ಕಲ್ಪಿಸಿ ಅವ್ರಿಗೊಂದು ಒಳ್ಳೆ ರೀತಿಯಲ್ಲಿ ನಡ್ಸ್ಕೋಬೇಕು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾ ಇರೋದು. ಸೊ ಇದಕ್ಕೆ ಎಲ್ಲ ಸಾರ್ವಜನಿಕರಾಗ್ಲಿ ಅಧಿಕಾರಿಗಳಾಗ್ಲಿ ಸಮರ್ಪಕವಾಗಿ ನಮಗೆ ಅನುಕೂಲ ಮಾಡಿಕೊಟ್ಟು ಅಭಿಯಾನ ಯಶಸ್ವಿ ಆಗಕ್ಕೆ ಆ, ಅನುವು ಮಾಡ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.